ಅಂದು ಇಂದು.
ಅಂದು, ಹಾ ಇಂದು.
ಇಂದು.
ಅಂದು ಇಂದು. ಹಿಂದಕಿನ ಹಿರಿಯರು ಬಳಸುವಂತಹ ವಸ್ತುಗಳು ಎಂತವಿದ್ವು, ಈಗ ನಾವು ಬಳಸುವಂತಹ ವಸ್ತುಗಳು ಎಂತೆಂಥವದಾವು? ಹಿಂದಕಿನ ಕಾಲದೊಳಗೆ ಏನೇನಿತ್ತು ಯಾರು ಹೇಳ್ತೀರಿ? ಹಾ, ಇಲ್ಲಿ ಚಿತ್ರಗಳನ್ನ ಕೊಟ್ಟಾರ. ಫಸ್ಟ್ ಏನೈತಿ ಇಲ್ಲಿ?
ಎತ್ತಿನ
ಎತ್ತಿನ ಗಾಡಿ. ಎತ್ತಿನ ಗಾಡಿ ಈಗ ಯಾರು ಹೆಚ್ಚ ಎತ್ತಿನ ಗಾಡಿ ಒಳಗೆ ಹೋಗ್ತಾರಲ್ಲ, ಅಂದ್ರ ಅದಾವ ಈಗೂ ಎತ್ತಿನ ಗಾಡಿಗಳ ಕಡಿಮೆ ಆಗ್ಯಾವ.
ಹೆಸರು ಕಡಿಮೆ.
ಈಗ ಹೆಚ್ಚು ವಾಹನಗಳು ಬಂದಾವ ಈಗ ಹೆಚ್ಚು, ಹೌದಿಲ್ಲ?
ಹಾಂ ರೀ, ಸೈಕಲ್ಗಳ.
ಫಸ್ಟ್ ಏನೈತಿ ಇಲ್ಲಿ? ಎತ್ತಿನ ಗಾಡಿ. ಅಂದು, ಇದು ಅಂದು. ಆ, ಹಿಂದಿನ ಕಾಲದೊಳಗಿಂದ ಇಲ್ಲೊಂದು ಐತಿ ಎತ್ತಿನ ಗಾಡಿ.
ಎತ್ತಿನ
ಎತ್ತಿನ ಗಾಡಿ. ನೆಕ್ಸ್ಟ್ ಏನು? ಕಂದೀಲು.
ಕಂದೀಲು.
ಕಂದೀಲಿಗೆ ಯಾರು ಬೈತಾರ? ಕಂದೀಲ್ ಎದಕ್ ಬಳಸ್ತಿದ್ರಂದ್ರ ಅದು ಕತ್ಲಿ ಒಳಗಂತೂ ಎಲ್ಲರ ಹೋಗ್ಬೇಕಾದ್ರ ಬೆಳಕು ಇರ್ಲಕ್ ಹೇಳಿ ಕಂದಿಲ ಹಿಡ್ಕೊಂಡು ಹೋಗ್ತಿದ್ರ ಅವಾಗ. ಚಿತ್ರದೊಳಗ ನೋಡ್ರಿ ಕಂದಿಲ್ ಹೆಂಗಿರ್ತೈತಿ, ಕಡ್ಯಾಕ್ ನೋಡಿರಿ ಕಂದಿಲ ನೋಡಿರಿ? ಹ್ಮ್ ಅದನ್ನ ಏನ್ ಮಾಡ್ತಿದ್ರ ಅಂದ್ರ ಹಿಂದಕಿನ ಕಾಲದ ಜನರು ಕತ್ತಲಿ ಒಳಗ ಹೊಲದಾಗ ಹೋಗ್ಬೇಕಾದ್ರ ಹಿಂಗ ಕಂದಿಲ್ ಹಿಡ್ಕೊಂಡು ಹೋಗ್ತಿದ್ರು. ಈಗ ಬ್ಯಾಟ್ರಿ ಹಿಡ್ಕೋತಾರೆ, ಹೌದಿಲ್ಲ? ಕಂದೀಲು, ಕಂದೀಲು.
ಕಂದೀಲು ಕಂದೀಲು.
ಹಾ, ನೆಕ್ಸ್ಟ್
ಬಾಳಾಡಿ.
ಇದಕ್ಕ ಏನಂತ ಕರಿತೀವಿ? ಕಲ್ಲಿಂದ ಐತಿ ಇದು. ಈಗ ಹೆಚ್ಚು ಬಳಕೆ ಮಾಡೋದಿಲ್ಲ ಇದನ್ನ. ಕಲ್ಗಡಿಗಿ. ಇದ್ರಾಗ ಏನ್ ಹಾಕಿರ್ತಿದ್ರು ಅಂದ್ರೆ ಹಿಂದಿನ ಜನ ಅವು ಖಾರ ಹಾಕಿರ್ತಿದ್ರು, ಉಪ್ಪಿನಕಾಯಿ ಹಾಕಿರ್ತಿದ್ರು. ಎರಡೆರಡು ವರ್ಷಗಟ್ಲೆ ಏನಾಗ್ತಿತ್ತಂದ್ರ ಅದು ಒಟ್ಟ ಕೆಡ್ತಿದ್ದಿಲ್ಲ. ಈಗಂದ್ರೂ ನಾವು ಎಲ್ಲರ ಒಬ್ರು ಬಳಸ್ತಾರೋ, ಆದ್ರೆ ಹೆಚ್ಚಾಗಿ ಬಳಸೋದಿಲ್ಲ.
ನಾವು ಅದೇ ನಮ್ಮ
ಹಾ, ಏನಂತ ಕರಿತಾರೆ ಇದಕ್ಕ? ಕಲಗಡಿಗಿ.
ಕಲಗಡಿಗಿ. ಕಲಗಡಿಗಿ.
ಕಲಗಡಿಗಿ.
ಕಲಗಡಿಗಿ.
ನೆಕ್ಸ್ಟ್ ಮಣ್ಣಿನ ಮಡಿಕೆ. ಮಣ್ಣಿನ ಮಡಿಕೆ ಈಗ ಯಾರ ಇರ್ತಾವು?
ನಮ್ಮಲ್ಲಿ ಐತಿ.
ಹಾ, ಎಲ್ಲರ ಒಂದ ಇರ್ತೈತಿ, ಆದ್ರೆ ಹೆಚ್ಚು ಹೆಚ್ಚು ಇರುದಿಲ್ಲ ಮನಿ ಒಳಗ.
ನಮ್ಮಲ್ಲಿ ಹೊಸ.
ತುಂಬಾ ನಾವು ಮಾನೆಮ್ಮಿ ಒಳಗ ಅದನ್ನ ದೀಪ ಹಾಕೋ ಸಲುವಾಗಿ ಅದ ಘಟ ಸ್ಥಾಪನೆ ಮಾಡ್ತಿಲ್ಲ, ಅದ್ರ ಸಲುವಾಗಿ ಅಂತ ಹೇಳಿ ಮನ್ಯಾಗ ಒಂದೊಂದು ಇಟ್ಟಿರ್ತಾರ.
ಹಾಂ ಹಾಂ.
ಆದ್ರ ಹಿಂದಿನ ಹಿಂದಕಿನ ಜನರು ಏನ್ ಮಾಡ್ತಿದ್ರ ಅಂದ್ರ ಪ್ರತಿಯೊಂದು ಕೂಡ ಮಣ್ಣಿನ ಮಡಿಕೆ ಒಳಗನ ಇಡ್ತಿದ್ರು. ಮಜ್ಜಿಗೆ ಆಗ್ಲಿ, ಮೊಸರಾಗ್ಲಿ, ಏನಾಗ್ಲಿ ನಾವು ಮಣ್ಣಿನ ಮಡಿಕೆ ಒಳಗನೆ ಇಡ್ತಿದ್ರು ಹಿಂದಕಿನ ಜನರು. ಅದು ಒಟ್ಟ ಏನ್ ಕೆಡ್ತಿದ್ದಿಲ್ಲ, ಅದು ನೀರಿನ ಅಂಶನ ಹಿಂಗ್ ಜಕ್ಕೋತಿತ್ತು, ಅದು ಮೊಸರು ಗಟ್ಟಿ ಆಗ್ತಿತ್ತು. ಈಗ ನಾವು ಸ್ಟೀಲಿನ ದ್ರವ ಹಾಕಿರ್ತೀವಿ, ಮೊಸರು ಗಟ್ಟಿ ಆಗ್ತನ ಇಲ್ಲ.
ಇಲ್ಲ.
ಅದು ಏನ್ ಆಗ್ತಿತ್ತಂದ್ರ ಕಲ್ಲಿಂದ ಅದೆಲ್ಲ ನೀರಿನ ಅಂಶ ಎಲ್ಲ ಜಕ್ಕೋತಿತ್ತು. ಅದು ಹಾಲಿನೊಳಗ ನೀರಿನ ಅಂಶ ಇರ್ತೈತಿಲ್ಲ, ನೀರಿನ ಅಂಶ ಎಲ್ಲ ಜಕ್ಕೊಂಡ್ಬಿಡ್ತಿತ್ತು. ಅದು ಮೊಸರ ಗಟ್ಟಿ ಆಗ್ತಿತ್ತು. ಆಮೇಲೆ ಎರಡೆರಡು ದಿವಸಗಟ್ಲೆ ಹುಳಿ ಆಗ್ತಿರ್ಲಿಲ್ಲ ಅದು. ಕಲ್ಲಿನ ಗಡಿಗೆ ಒಳಗಿಂದ ಮೊಸರಾಗ್ಲಿ ಮಜ್ಜಿಗೆ ಆಗ್ಲಿ ಹುಳಿ ಆಗ್ತಿರ್ಲಿಲ್ಲ. ಮಣ್ಣಿನ ಮಡಿಕೆ.
ಮಣ್ಣಿನ ಮಡಿಕೆ.
ಮಡಿಕೆ. ಕೆ.
ಹಾ, ಮಣ್ಣಿನ ಮಡಿಕೆ. ನೆಕ್ಸ್ಟ್ ಇದಕ್ಕೆ ಏನಂತ ಕರಿತಾರ? ಕಿಟ್ಲಿ. ಹಾ, ಇಂಥ ಕಿಟ್ಲಿಗಳು ತಾಮ್ರದ ಐತೆ ಅದು. ಯಾವ್ದೈತಿ ಇದು ಕಿಟ್ಲಿ? ತಾಮ್ರದ ಕಿಟ್ಲಿ ಐತೆ ಅದು. ಅದ್ರೊಳಗ ಏನ್ ಮಾಡ್ತಿರ್ತಾರ ಅಂದ್ರ ನೀರ ಹಾಕಿಡ್ತಿರ್ತಾರ. ನೀರ್ ಕುಡಿತಿರ್ತಾರ ಹೆಚ್ಚ. ಹ್ಮ್ ಸ್ವಾಮಿಗಳ ಎಲ್ಲಾರು ಮೊದಲು ಹಿಂದಕಿನ ಜನ ಏನ್ ಮಾಡ್ತಿದ್ರ ಅಂದ್ರ ಇದ್ರೊಳಗ ನೀರ್ ನೀರ್ ಹಾಕಿ ಕುಡಿತಿದ್ರ. ತಾಮ್ರದ ಕಿಟ್ಲಿ, ತಾಮ್ರದ ಕಿಟ್ಲಿ. ಹಾ, ಇದೇನು? ಹಾ, ಏನದು? ಅದ್ರ ಮುಂದಿನ ಕಟ್ಟಿಗೆಯ ತೊಟ್ಟಿಲ. ಕಟ್ಟಿಗೆ ತೊಟ್ಲ. ಈಗ ಯಾರ ಕಟ್ಟಿಗೆ ತೊಟ್ಲ ಕಟ್ತಾರು? ಇಲ್ಲ. ಮೊದಲೇ ಹಿಂದಕಿನ ಜನ ಏನ್ ಮಾಡ್ತಿದ್ರ ಅಂದ್ರ ಹೆಚ್ಚ ಮಗು ಮಲ್ಕೊಳಕ್ ಹೇಳಿ ಕಟ್ಟಿಗೆ ತೊಟ್ಲನ ಮಾಡಿಸ್ತಿದ್ರ ಅವಾಗ. ಅದು
ನಮ್ಮ ಅಕ್ಕ
ಹ್ಮ್ ಅದ್ ಕಟ್ಟಿಗೆದಿಂದ ಯಾಕೆ ಮಾಡಿಸ್ತಿದ್ರ ಅಂದ್ರ ಕಾವು ಆಗ್ಬಾರ್ದು ಮಗುಗ, ತಂಪಾಗ್ಲಿ ಅಂತ ಹೇಳಿ ಕಟ್ಟಿಗೆದಿಂದ ಮಾಡಿಸ್ತಿದ್ರ ಅವಾಗ. ಕಟ್ಟಿಗೆಯ ತೊಟ್ಟಿಲು, ಕಟ್ಟಿಗೆಯ ತೊಟ್ಟಿಲು. ಹಾ, ಆಮೇಲೆ ಹ್ಮ್, ಕಟ್ಟಿಗೆ ಕುರ್ಚಿ, ಕಟ್ಟಿಗೆಯ ಕುರ್ಚಿ. ಎಲ್ಲ ಹೆಚ್ಚಾಗಿ ಅವಾಗಿನ ಸಾಮಾನುಗಳು ಏನಿದ್ವು ಅಂದ್ರ ಕಟ್ಟಿಗೆದಿಂದ ಮಾಡಿರುವಂತವು ಇದ್ವು ಅವಾಗ. ಆಮೇಲೆ ಚಾಪಿ, ಕಂಬಳಿ, ಚಾಪಿ ಇಂಥವ್ ಹೆಚ್ಚು ಬಳಸ್ತಿದ್ರ ಅವಾಗ. ಹಾ, ಕಂಬಳಿ, ಚಾಪೆ, ಆಮೇಲೆ ಬೀಸು ಕಲ್ಲ. ಈಗ ಯಾರು ಬೀಸ್ಕೊತ್ ಕುಂಡಿರ್ತಾರು? ಜೋಳದ ಮನ್ಯಾಗ ಬೀಸ್ತಾರನ? ಇಲ್ಲ. ಬೀಸು ಕಲ್ಲು, ಬೀಸೋ ಕಲ್ಲು. ಆಮೇಲೆ ಕಡಗೋಲು. ಕಡಗೋಲು ಯಾಕ? ಕಡಗೋಲೆ ಏನ್ ಮಾಡ್ತಿದ್ರು ನಿಮ್ಮ ಅಜ್ಜಿಗಳು? ಏನ್ ಮಾಡ್ತಾರ ಕಡಗೋಲೆ? ಮಜ್ಜಿಗೆ ಕಡಿತಾರ. ಮಜ್ಜಿಗೆ ಕಡಿಲಾಕ ಕಡಗೋಲ್ ಬಳಸ್ತಿದ್ರ ಅವಾಗ. ಈಗ ಏನ್ ಮಾಡ್ತೀವಿ ನಾವು? ಬರ್ಬರ್ ಮಿಕ್ಸರ್ ಹಾಕ್ಬಿಡ್ತೀವಿ, ಹೌದಿಲ್ಲ? ಅಂತ ಒರಳು ಕಲ್ಲು, ಒರಳು ಒಳಕಲ್ಲು ಅಂತ ಕರಿತೀವಲ್ಲ. ಒರಳು ಕಲ್ಲು ಅಂದ್ರೆ ಏನು? ಕುಟ್ತೀವಿ ನೋಡ್ ನಾವ, ಅದಕ್ಕ ಒರಳು ಕಲ್ಲು ಅಂತೇಳಿ ಕರಿತೀವಿ. ನಾವು ಏನಾದ್ರು ಮನ್ಯಾಗ ಸಣ್ಣ ಮಾಡೋದಿತ್ತಂದ್ರ ಆ ಹಾ, ಇನ್ನ ಇಂದು ಈಗಿನ ಕಾಲದೊಳಗೆ ನಾವ್ ಏನೇನ್ ಬಳಸ್ತೇವೆ ಅನ್ನೋದು ಹೇಳ್ಬೇಕು ನಾವು. ಹೇಳ್ತೀರಾ? ಇಂದು ಹಾ, ಇಂದ ಏನೇನ್ ನಾವು ಯಾವ ಪಾತ್ರೆಗಳನ್ನ ಬಳಸ್ತೀವು? ಫಸ್ಟ್ ಹೆಚ್ಚಾಗಿ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ ಬಳಸ್ತಿದ್ರು ಅವ್ರು. ಈಗ ಹೇಳ್ತು ನಾವು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆ ಪಾತ್ರೆ ತಾಮ್ರ ಹೆಚ್ಚು ಬಳಸ್ತಿದ್ರು. ಈಗ ಸ್ಟೀಲ್ ಏನ್ ಹೆಚ್ಚಾಗಿ ಬಳಸ್ತಾರೆ ಈಗ? ಸ್ಟೀಲ್, ಸ್ಟೀಲಿನ ಪಾತ್ರೆಗಳು,
ಪಾತ್ರಗಳು
ಸ್ಟೀಲಿನ ಪಾತ್ರೆ. ಆಮೇಲೆ ಮಜ್ಜಿಗೆ ಮಾಡ್ಬೇಕಾದ್ರೆ ಅವಾಗ ಕಡ್ಗೋಲನ್ನ ಬಳಸಿ ಏನ್ ಮಾಡ್ತಿದ್ರು? ಕಡದ ಬೆಣ್ಣೆ ತೆಗಿತಿದ್ರು. ಯಾಕ ಕಡ್ಗೋಲ್ಲೆ ಏನ್ ಮಾಡ್ತಿದ್ರು? ಬೆಣ್ಣೆ ತೆಗಿತಿದ್ರು. ಈಗ ಮಿಕ್ಸರ್ ಹಾಕ್ತಾರ, ಮಿಕ್ಸರ್ ಮಿಕ್ಸರ್. ಹಾ, ಮತ್ತ grinder, grinder, mixer, grinder, gas stove. ಮೊದಲ ಕಟ್ಟಿಗೆ, ಕಟ್ಟಿಗೆಯಿಂದ ಒಲಿ ಹೊತ್ತಿಸ್ತಿದ್ರು. ಈಗ gas, gas stove, gas stove. Non stick tawa. ತವಿ ಎಂತದಿರ್ತೈತಂದ್ರ ನಿಮ್ಮ ಮನೆ ಒಳಗೆ ದಾಸರು ಬರ್ತಾರಿಲ್ಲ, ಹೆಂಗ್ ಇರ್ತೈತದ ಆ ನಾನ್ ಸ್ಟಿಕ್ ಇರ್ತೈತಿ, ಮ್ಯಾಲ ಬೆಂಕಿ ಚೀಲಗತೆ ಇರ್ತೈತಿಲ್ಲ ಆ ನಾನ್ ಸ್ಟಿಕ್. ಯಾಕಂದ್ರೆ ನಾವ್ ಏನ್ ಹಿಟ್ಟ ಹಾಕಿರು ತವಿ ಹತ್ಕೊಳ್ಳೋದಿಲ್ಲ ಅದು. ಯಾಕೆ ಹತ್ಕೊಳ್ಳೋದಿಲ್ಲ ಅಂದ್ರೆ ನಾನ್ ಸ್ಟಿಕ್ ಇರ್ತೈತೆ ಅದು. ನಾನ್ ಸ್ಟಿಕ್ ತವಾ. ಆಮೇಲೆ ಎಲೆಕ್ಟ್ರಿಕ್ ಕುಕ್ಕರ್. ಈಗ ಈಗ ಏನ್ ಮಾಡ್ತೈತಂದ್ರ ಗ್ಯಾಸ್ ಮೇಲೆ ಏನ್ ಇಡ್ತೀವಿ ನೋಡು, ಆ ಕುಕ್ಕರ್ ಉರಿ ಹತ್ತಿದ ಕೂಡಲೇ ಸಿಟಿ ಹೊಡಿತೈತಿ. ಈಗ ಎಂತಾವ್ ಬಂದಾವಂದ್ರ ಸ್ವಿಚ್ ಹಾಕೋದು ಕರೆಂಟ್ ಮೇಲೆನ ತಾನ ಸಿಟಿ ಹೊಡಿತೈತ. ಅದಕ್ಕೆ ಎಲೆಕ್ಟ್ರಿಕ್ ಕುಕ್ಕರ್ ಕರೀತಾರ. Electric cooker,
Cooker cooker
electric cooker. ಆಮೇಲೆ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಹೆಚ್ಚದಾವ, ಹೌದಿಲ್ಲ? ಅಲ್ಯೂಮಿನಿಯಂ ಪಾತ್ರೆಗಳು, ಅಲ್ಯೂಮಿನಿಯಂ ಪಾತ್ರೆ. ಆಮೇಲೆ ಫ್ರಿಡ್ಜ್. ಅವಾಗ ತಂಪು ಇರ್ಲಿ ಅಂತ ಹೇಳಿ ಏನ್ ಮಾಡ್ತಿದ್ರು? ಮಣ್ಣಿನ ಮಡಿಕೆ ಒಳಗೆ ಇಡ್ತಿದ್ರು. ಇವು ಮಣ್ಣಿನ ಮಡಿಕೆ ಒಳಗೆ ಹಾಲ, ಮೊಸರ, ಮಜ್ಜಿಗೆ ಇಟ್ರೆ ತಂಪಾತಿದ್ವು. ಬಾಳ ದಿವ್ಸ ಒಳಗೆ ಏನಾಗ್ತಿದ್ದಿಲ್ಲ, ನಾವು ಕೆಡ್ತಿದ್ದಿಲ್ಲ. ಈಗ ಏನ್ ಬರ್ತೈತಿ? ಫ್ರಿಡ್ಜ್. ಫ್ರಿಡ್ಜ್ನಾಗ ಇಟ್ರೆ ಏನಾಗ್ತೈತಿ? ಎರಡ್ ಮೂರ್ ದಿವ್ಸ ಗಟ್ಲೆ ಕೆಡುದಿಲ್ಲ, ತಂಪು ತಣ್ಣಗ ಹಂಗ ಉಳಿತಿತ್ತಿಲ್ಲ ಫ್ರಿಡ್ಜ್. ಹಾ, ಅವಾಗ ಏನ್ ಹೆಂಗ್ ಇಸ್ತ್ರಿ ಮಾಡ್ತಿದ್ರು ಜನ ಅಂದ್ರ, ಇಸ್ತ್ರಿ ಒಳಗ ಏನ್ ಹಾಕ್ತಿದ್ರ ಅಂದ್ರ, ನೀರ್ ಕಾಸಿ ಇಡ್ಲಿ ಉಳಿದಿರ್ತಲ್ಲ, ಬೆಂಕಿ ಕೆಂಡಗಳು, ಅದನ್ನ ಅದ್ರೊಳಗ ಹಾಕ್ತಿದ್ರ. ಹಾಕಿ ಮುಚ್ಚಿ ಹಿಂಗ ಇಸ್ತ್ರಿ ಹೊಡಿತಿದ್ರ. ಅಂದ್ರೆ ಕಾಯ್ತಿತ್ತದ, ಇಸ್ತ್ರಿ ಹೊಡಿತಿದ್ರ. ಆದ್ರೆ ಈಗ ಸ್ವಿಚ್ ಹಾಕ್ತಾರ. ಸ್ವಿಚ್ ಹಾಕಿ ಬಟನ್ ಚಾಲು ಮಾಡ್ರೆ ಏನಾಗ್ತೈತಿ? ಹಾ, ಇಸ್ತ್ರಿ ಹೊಡ್ಲಕ್ ಆಗ್ತೈತಿ. ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಇಸ್ತ್ರಿ. ಹಾ, ಮತ್ತೆ ಏನ್ ಬಂದಾವ ಈಗ? ಹಾ, ಕಂದೀಲು. ಕಂದೀಲ್ ಬದಲು ಈಗ ಏನ್ ಉಪಯೋಗ ಮಾಡ್ತೀವಿ ನಾವ? ಬ್ಯಾಟ್ರಿ. ಹ್ಮ್ ತಾಮ್ರದ ಕಿಟ್ಲಿ. ಅವಾಗ ನೀರ್ ಕುಡಿಲಾಕ ತಾಮ್ರದ ಕಿಟ್ಲಿ ಇರ್ತಿತ್ತು. ಈಗ ಸ್ಟೀಲಿಂದ, ಸ್ಟೀಲ್ ಕಿಟ್ಲಿ, ಸ್ಟೀಲ್ ಕಿಟ್ಲಿ. ಹಾ, ಚಾಪಿ ಕಂಬಳಿ ಹೆಚ್ಚಿರ್ತಿದ್ವು ಅವಾಗ. ಕೌದಿ, ಚಾಪಿ, ಕಂಬಳಿ. ಈಗ ಈಗ ಏನಿರ್ತಾವ? ಜಮಖಾನಿ ಮತ್ತ ರಗ್ಗಗಳಿರ್ತಾವ, ಹೌದಿಲ್ಲ? ಅಥವಾ ಏನ್ ಒಟ್ಟು ಹಿಂದಿನ ಕಾಲದಾಗ ಏನೇನಿದ್ವು, ಈಗಿನ ಕಾಲದಾಗ ಏನೇನ್ ಅದಾವು, ಇವು ಅಷ್ಟ ಇರ್ಲಾರ್ದ ಇವು ಏನ್ ಬರ್ತಿಲ್ಲ. ಇವುಗಳನ್ನ ಬಿಟ್ಟ ನೀವು ಇನ್ನ ಹೆಚ್ಚಿಗೆ ಬರ್ಕೊಂಡ್ ಬರ್ಬೇಕು. ನಾ ಈಗ ಇಷ್ಟು ಬರ್ಸ್ತೇನೆ.